Bharathavani ಚಾನೆಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಹಾಗೂ ನಾಡಿನ ಸಮಸ್ತ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ, ಬಂಧುಗಳಿಗೆ ದೀಪಾವಳಿ ಹಬ್ಬದ ಹಾರ್ದಿಕವಾದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಆತ್ಮೀಯರೇ, ವಿಶ್ವಾವಸು ಸಂವತ್ಸರದ ದೀಪಾವಳಿಯಲ್ಲಿ ನಾವೆಲ್ಲ ಹಬ್ಬಗಳನ್ನ ಅತ್ಯಂತ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದೇವೆ. ದೀಪಾವಳಿ ಹಬ್ಬದ ವಿಶೇಷತೆಗಳನ್ನು ಗ್ರಹಿಸುವಾಗ ಒಟ್ಟು ಆಶಯವಾಗಿ ನಾವು ಹೇಳಬಹುದಾದ ಒಂದು ಮಾತು ಯಾವುದು ಅಂತಂದ್ರೆ, ದೀಪಾವಳಿ ಸಮೃದ್ಧಿಯ ಸಂಕೇತ. ದೀಪಾವಳಿ ನಮ್ಮ ಲೋಕ ಸಂತೋಷವನ್ನು ಹೊಂದುವಂತಹ ವ್ಯವಸ್ಥೆಯ ಸಂಕೇತ. ದೀಪಾವಳಿ ಎನ್ನುವುದು ಒಟ್ಟು ಆವರಣದಲ್ಲಿ ನೋಡುವಾಗೆ ಪ್ರಸಿದ್ಧವಾದ ಒಂದು ಮಾತಿನಲ್ಲಿ ಹೇಳುವುದಿದ್ರೆ, ತಮಸೋಮ ಜ್ಯೋತಿರ್ಗಮಯ ಎನ್ನುವಂತಹ ಏನು ವಾಣಿ ಇದೆ, ಆ ವಾಣಿಯ ಸಾಕ್ಷಾತ್ಕಾರವೇ ದೀಪಾವಳಿ ಅಂತ ಹೇಳ್ಬಹುದು. ದೀಪಾನಾಂ ಆವಲಿಹಿ ದೀಪಾವಳಿಹಿ ಅಥವಾ ದೀಪಾನಾಂ ಆವಲಿ ದೀಪಾವಳಿ ಅಂತ ಆ ಶಬ್ದವನ್ನು ಹೇಳ್ತಾರೆ. ದೀಪಗಳ ಸಮೂಹ ಅಂತ. ಸಹಜವಾಗಿ ನಮ್ಮ ಲೋಕದಲ್ಲಿ ನಮಗೆ ಸಾಮಾನ್ಯವಾಗಿ ನಮಗೆಲ್ಲ ಒಂದು ಅನುಭವಕ್ಕೆ ಬರುತ್ತೆ. ಏನಂತಂದ್ರೆ, ಒಂದು ಮನೆ ಇದ್ರೆ ಮನೆಯಲ್ಲಿ ಒಂದು ದೀಪ ಹಚ್ಚಿದ್ರೆ ಒಂದು ಕೋಣೆ ಮಾತ್ರ ಬೆಳಗಬಲ್ಲದು. ಆದ್ರೆ ಆ ಕೋಣೆಯ ಹೊರತಾಗಿ ಬೇರೆ ಕಡೆಗೆ ಕತ್ತಲಿರತ್ತೆ. ದೀಪಾವಳಿ ಯಾವುದರ ಸಂಕೇತ ಅಂತಂದ್ರೆ, ಎಲ್ಲೆಲ್ಲಿ ಕತ್ತಲಿದೆಯೋ ಅಲ್ಲೆಲ್ಲ ದೀಪ ಹಚ್ಚಿ, ಎಲ್ಲೆಲ್ಲಿ ಅಜ್ಞಾನ ಇದೆಯೋ ಅಲ್ಲೆಲ್ಲ ಜ್ಞಾನವನ್ನ ತುಂಬಿ, ಎಲ್ಲೆಲ್ಲಿ ಅಂಧಕಾರ ಇದೆಯೋ ಅಂಧಕಾರವನ್ನೆಲ್ಲ ಓಡಿಸ್ಬೇಕು ಎನ್ನುವುದರ ಸಂಕೇತ ದೀಪಾವಳಿ. ಅರ್ಥಾತ್ ಪ್ರತಿ ಕೋಣೆಯಲ್ಲಿಯೂ ದೀಪವನ್ನ ಹಚ್ಚಬೇಕು. ಆಗ ಇಡೀ ಮನೆ ಬೆಳಕಿನ ಆವರಣವಾಗುತ್ತೆ. ನಾವು ಬೆಳಕನ್ನು ವರ್ಣ ಮಾಡಿದ್ರೆ ನಮ್ಮ ಬದುಕಿನ ತಮಸ್ಸು ತಾನೇ ತಾನಾಗಿ ಹೋಗುತ್ತೆ. ಇದರ ಒಟ್ಟು ಆಶಯದಲ್ಲಿ ನಮಗೆ ಪೌರಾಣಿಕವಾಗಿ ಸಿಗುವಂತಹ ಬಹಳ ಮುಖ್ಯವಾದಂತಹ ಒಂದೆರಡು ಕಥೆಗಳಿದ್ದಾವೆ. ಒಟ್ಟು 4 ದಿವಸದ ಅವಧಿಯಲ್ಲಿ ನಾವು ದೀಪಾವಳಿಯನ್ನು ಆಚರಣೆ ಮಾಡ್ತೇವೆ. ಕೆಲವು 5 ದಿವಸ ಕೂಡ ಹೇಳ್ತಾರೆ. ಉತ್ತರ ಭಾರತದಲ್ಲಿ 5 ದಿವಸದವರೆಗೆ ಕೂಡ ಇದೆ. ಯಮದ್ವಿತೀಯ ಎಂತ ಕಾರ್ತೀಕ ಶುದ್ಧ ಬಿದಿಗೆ ಎಂದು ಆಚರಣೆ ಮಾಡುವುದನ್ನು ಕೇಳ್ತೇವೆ. ಅಲ್ಲಿಯವರೆಗೂ ಆಚರಣೆ ಇದೆ. ಅದು ಸೇರಿದ್ರೆ 5 ದಿವಸ ಅಂತ ಹೇಳ್ಬೋದು. ಪ್ರಾರಂಭಕ್ಕೆ ನಾವು ನೋಡೋದಿದ್ರೆ ಧನತ್ರಯೋದಶಿ, ತ್ರಯೋದಶಿಯಿಂದ ಆರಂಭ ಆಗುತ್ತೆ. ಧನತೇರಸ ಅಂತ ಒಂದು ಹೆಸರಿನಿಂದ ಉತ್ತರ ಭಾರತದಲ್ಲಿ ಹೆಚ್ಚು ಪ್ರಚಲಿತ ಇದೆ. ದೀಪಾವಳಿ ನಮ್ಮ ಸಮೃದ್ಧಿಯ ಸಂಕೇತ ಅಂತ ಹೇಳಿದೆ, ಅದು ಧನತ್ರಯೋದಶಿಯಿಂದ ಆರಂಭ ಆಗುತ್ತೆ. ಹೆಸರು ಹೇಳುವ ಹಾಗೆ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯ ದಿವಸ ಧನತ್ರಯೋದಶಿ ಅಂತ. ಅವತ್ತು ನಾವು ಕುಬೇರನೇ ಅಧಿಷ್ಠಾತೃ ದೇವತೆಯಾಗಿರುವ ಶ್ರೀಮನ್ನಾರಾಯಣನ ಹೃದಯವಾಗಿ ಇರಬಹುದಾದಂತಹ ಹೃದಯವಾಸಿನಿಯಾದಂತಹ ಲಕ್ಷ್ಮಿಯೇ ಅದರ ಆಶ್ರಯವಾಗಿರುವಂತಹ ತಾಯಿ ಮಹಾಲಕ್ಷ್ಮಿಯ ಪೂಜೆಯನ್ನು ಅಂದಿನಿಂದ ಆರಂಭ ಮಾಡ್ತೇವೆ. ಅವತ್ತಿಗೆ ಮುಕ್ತಾಯ ಅಂತಲ್ಲ, ಅವತ್ತು ಆರಂಭ. ಹಾಗೆ ಎರಡನೇ ದಿವಸಕ್ಕೆ ಬರಬೇಕಿದ್ರೆ ಅದರ ಮತ್ತೊಂದು ಮುಖ ತೆರೆದುಕೊಳ್ಳುತ್ತೆ. ಅದಕ್ಕೆ ನಾವು ಚತುರ್ದಶಿಯ ತಿಥಿ, ಆಶ್ವಯುಜ ಮಾಸ ಕೃಷ್ಣ ಪಕ್ಷ ಚತುರ್ದಶಿ. ಈ ದಿವಸ ಇದನ್ನ ಏನ್ ಹೇಳ್ತೇವೆ ಅಂತಂದ್ರೆ ನರಕ ಚತುರ್ದಶಿ ಅಂತ ಇದನ್ನು ಕರೆದಿದ್ದೇವೆ. ಇದು ನೋಡಿ ದೀಪಾವಳಿಯ ಬಹಳ ದೊಡ್ಡ ಸಂಕೇತವಾಗಿ ಕಾಣ್ತದೆ. ನಾವು ಹೇಗೆ ನವರಾತ್ರಿಯ ಸಮಯದಲ್ಲಿ ನೋಡಿದ್ವೋ, ಅದು ಕೂಡ ರಾತ್ರಿಯಲ್ಲಿ ಇರಬಹುದಾದ ತಮಸ್ಸನ್ನು ಕಳೆಯುವಂತಹ ಹಗಲು ಬೆಳಕಾಗಿ ತಾಯಿ ಇದ್ದಾಳೆ ಅಂತ ಏನ್ ಹೇಳಿದ್ವಿ. ಬೇರೆ ಬೇರೆ ರಾಕ್ಷಸರು ಬೇರೆ ಬೇರೆ ಕಾಲಘಟ್ಟದಲ್ಲಿ ಈ ಪ್ರಪಂಚವನ್ನು ಘಾಸಿಗೊಳಿಸಿದಾಗ ತಾಯಿಯ ನಮ್ಮನ್ನು ರಕ್ಷಣೆ ಮಾಡಿದ್ವು ಅಂತ ಏನ್ ಕೇಳಿದ್ವಿ, ಅದರ ಮುಂದುವರಿದ ಭಾಗವಾಗಿ ಇಲ್ಲಿ ಕಾಣುತ್ತೆ. ನರಕಾಸುರ ಅಂತ ಒಬ್ಬ ರಾಕ್ಷಸ, ಅವನು 16,100 ಜನ ಹೆಣ್ಣು ಮಕ್ಕಳನ್ನ ತನ್ನ ಸೆರೆಯಲ್ಲಿಟ್ಟುಕೊಂಡಿದ್ದ. ಅವರೆಲ್ಲರೂ ಕೂಡ ಅವನಿಂದ ಬಹಳಷ್ಟು ಸಂತ್ರಸ್ತರಾಗಿದ್ರು. ಜಗತ್ತಿನಲ್ಲಿ ಇವತ್ತಿಗೂ ಕೂಡ ಹೀಗೆ ಹೆಣ್ಣು ಮಕ್ಕಳನ್ನ ಸಂತ್ರಸ್ತವಾಗಿಸುವಂತಹ ಒಂದಷ್ಟು ಸಮೂಹಗಳು, ಸಮುದಾಯಗಳು, ಜನರ ಮಾನಸಗಳಿದ್ದಾವೆ. ತಾಮಸ ಗುಣ ಎಲ್ಲಿ ಅತ್ಯಂತ ದೇದೀಪ್ಯಮಾನವಾಗಿ ವಿಜೃಂಭಿಸ್ತದೋ ಆಗ ಲೋಕದಲ್ಲಿ ಮಾನ್ಯವಾದದ್ದನ್ನು, ಲೋಕದಲ್ಲಿ ಗೌರವಿಸಬೇಕಾದಂತಹ ವಸ್ತುಗಳನ್ನು, ವ್ಯಕ್ತಿಗಳನ್ನು, ವ್ಯಕ್ತಿತ್ವಗಳನ್ನು ಅವುಗಳನ್ನು ನಾವು ಘಾಸಿಗೊಳಿಸುವುದಕ್ಕೆ ಆರಂಭ ಮಾಡ್ತೇವೆ. ಇದು ತಮೋಗುಣದ ಪ್ರಾತಿನಿಧ್ಯ. ನರಕಾಸುರ ತಮೋಗುಣದ ಪ್ರತಿನಿಧಿ. ಆ ತಮಸ್ಸನ್ನು ಕಳೆದಿದ್ದಾನೆ, ಆದ್ದರಿಂದ ದೀಪಾವಳಿ. ಯಾರು ಅಂತಂದ್ರೆ ಶ್ರೀಕೃಷ್ಣ. ಶ್ರೀಕೃಷ್ಣ ಲೋಕದಲ್ಲಿ ಬೇರೆ ಬೇರೆ ರೀತಿಯ ಏನು ಲೋಕೋದ್ಧಾರದ ಕಾರ್ಯವನ್ನು ಮಾಡಿದ್ದಾನೆ. ಅವನ ಹುಟ್ಟಿನಿಂದ ಆ ಕಾರ್ಯ ಆರಂಭ ಆಗಿದೆ. ಆ ಕಾರ್ಯದ ವಿಸ್ತಾರ ರೂಪವನ್ನ ನಾವು ಕಾಣ್ತೇವೆ. ಎರಡು ಕರ್ತವ್ಯಗಳಲ್ಲಿ ನಾವು ಎರಡು ಕಥೆಗಳಲ್ಲಿ ನೋಡಬಹುದು. ಒಂದು, ಲೋಕೋದ್ಧಾರದ ಕರ್ತವ್ಯದಲ್ಲಿ ಅವನು ಮಾಗಧನ ಸೆರೆಯಲ್ಲಿದ್ದಂತಹ ರಾಜಕುಮಾರರನ್ನ, ಭೀಮ ಮತ್ತು ಅರ್ಜುನರನ್ನ ಕರೆದುಕೊಂಡು ಹೋಗಿ ಬಿಡಿಸ್ತಾನೆ. ಇದರಿಂದ ಯುವ ಸಮುದಾಯವೆಲ್ಲ ಸುರಕ್ಷಿತವಾಯಿತು. ಎಲ್ಲ ರಾಜಕುಮಾರರನ್ನ, ಅನೇಕ ರಾಜಕುಮಾರರನ್ನ ಸೆರೆಯಲ್ಲಿಟ್ಕೊಂಡಿದ್ದ. ರಾಜಕುಮಾರರು ಯಾರೋ ಒಬ್ಬ ವೇಷಾಂತರದಲ್ಲಿ ಬಂದು ಅವನಲ್ಲಿ ದೂರಿಕೊಂಡಾಗ ಅವನು ಬಂದು ಭೀಮಾರ್ಜುನರ ಸಹಾಯದಿಂದ ಅವನು ಅವರನ್ನು ಹನನ ಮಾಡ್ದ, ಅಂದ್ರೆ ಮಾಗಧನನ್ನ ಹನನ ಮಾಡ್ದ, ಆ ಮುಖೇನ ಅವರನ್ನ ಬಿಡಿಸಿದ. ಇದರ ಮತ್ತೊಂದು ಮುಖ ನರಕಾಸುರನಲ್ಲಿ ಸಿಲುಕಿಕೊಂಡಿದ್ದಂತಹ 16,100 ಹೆಣ್ಣು ಮಕ್ಕಳ ರಕ್ಷಣೆ. ಅಂದ್ರೆ ಆ ಕೃಷ್ಣನ ಅವನು ಹೇಳ್ತಾನಲ್ಲ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಅಂತ ಹೇಳ್ತಾನಲ್ಲ, ಇದು ನರಕಾಸುರನ ವಧೆಯಲ್ಲಿ ಅತ್ಯಂತ ಸ್ಪಷ್ಟವಾಗಿ ಗೋಚರಿಸ್ತದೆ. ಭಗವದ್ಗೀತೆ ನಮಗೆ ಈ ನೆಲೆಯಲ್ಲಿ ನೆನಪಾಗುವಂತಹದ್ದು. ಯಾಕೆ ಅಂತಂದ್ರೆ ಗೀತೆಯಲ್ಲಿ ಹೇಳಿದ ಪ್ರತಿ ವಾಕ್ಯಕ್ಕೂ ಅವನ ಬದುಕಿನಲ್ಲಿ ಕಥೆಗಳು ನಮಗೆ ದೃಷ್ಟಾಂತವಾಗಿ ಸಿಗ್ತದೆ. ಅಂದ್ರೆ ಅವನು ಬದುಕಿನಲ್ಲಿ ಯಾವುದನ್ನು ನಾವು ಚರಿತ್ರೆ ಅಂತ ನೋಡ್ತೇವೋ ಆ ಚರಿತ್ರೆಯ ಒಟ್ಟು ಸಾರಾಂಶ ಭಗವದ್ಗೀತೆ. ನರಕಾಸುರನನ್ನು ಕೊಲ್ತಾನೆ, ಆ 16,100 ಮಕ್ಕಳನ್ನ ಬಿಡಿಸ್ತಾನೆ, ಅಲ್ಲಿಗೆ ಮುಗಿಯೋದಿಲ್ಲ. ಬಿಡಿಸಿದವರಿಗೆ ಗತಿ ಯಾರು?
ಅಂತ. ಯಾಕೆ ಅಂತಂದ್ರೆ ನಮಗೆ ರಾಮಾಯಣದಲ್ಲೂ ಉದಾಹರಣೆ ಸಿಗ್ತದೆ. ಸೀತೆಯ ಅಗಸನ ಮಾತನ್ನ ಕೇಳಿದಂತಹ ರಾಮ ಸೀತೆಯನ್ನು ಪರಿತ್ಯಾಗ ಮಾಡಿದ್ದು ಯಾಕೆ ಅಂತ ನಮಗ್ ಗೊತ್ತಿದೆ. ಅದನ್ನೇ ಕೃಷ್ಣ ಬಹಳ ಜಾಗೃತೆಯಲ್ಲೇ ಅದಕ್ಕೆ ಉತ್ತರ ಕೊಡ್ತಾನೆ. ಆ ಹೆಣ್ಣು ಮಕ್ಕಳೆಲ್ಲ ತನ್ನ ಜೊತೆಯಲ್ಲಿರುವವರು, ಅವರನ್ನ ತಾನು ರಕ್ಷಣೆ ಮಾಡ್ತೇನೆ ಅಂತ ಬೇರೆ ಯಾರಿಗೂ ಆ ಹೊಣೆಗಾರಿಕೆ ಕೊಡದೆ ಅವರನ್ನ ಬಿಡಿಸಿದ್ದಷ್ಟೇ ಅಲ್ಲ, ಅವರ ಬದುಕಿನಲ್ಲಿ ಬಿಡಿಸಲಾರದ ನಂಟಿನ ಗಂಟನ್ನು ತನ್ನ ಜೊತೆಗೆ ಅಂಟಾಗಿ ಸೇರಿಸಿಕೊಂಡಂತಹ ಅವನು ನೆಂಟನಾದ, ಅವನು ಲೋಕ ಕಂಟಕನಾದ ನರಕಾಸುರನನ್ನು ಈ ಜಗತ್ತಿನಿಂದಲೇ ಹೊಡೆದೋಡಿಸಿದ. ಇದನ್ನು ನೋಡ್ಬೇಕಿದ್ರೆ ನಮಗೆ ದೀಪಾವಳಿ ಯಾಕೆ ಬೆಳಕಿನ ಹಬ್ಬ ಅಂತ ಅರ್ಥ ಆಗುತ್ತೆ. ಎಲ್ಲಿ ಹೆಣ್ಣು ಕಣ್ಣೀರ್ ಹಾಕ್ತಾಳೋ ಅಲ್ಲೆಲ್ಲ ಆ ಕಣ್ಣೀರನ್ನು ಒರೆಸುವುದಕ್ಕೆ ಕೃಷ್ಣ ಇದ್ದಾನೆ ಹೇಳುವುದನ್ನ ತಾಯಿಯ ಗರ್ಭಾಂಬುದಿಯಿಂದ ಹೊರಗೆ ಬಿದ್ದ ಕ್ಷಣದಿಂದ ನಾವು ನೋಡ್ತೇವೆ. ತಾಯಿಯನ್ನು ರಕ್ಷಣೆ ಮಾಡಿದ, ಯಶೋದೆಯ ಗೋಕುಲದಲ್ಲಿ ಬೆಳೆದ, ಅಲ್ಲಿ ಎಲ್ಲರಿಗೆ ತಾಯಿತನದ ಸೌಭಾಗ್ಯ ಅಂದ್ರೆ ಏನು ಅಂತ ತೋರಿಸಿಕೊಟ್ಟ. ಮುಂದುವರಿದು ತನ್ನ ಸಖಿಯಾಗಿ ತನ್ನ ಸೋದರಿಯಾಗಿ ಕಂಡಂತಹ ದ್ರೌಪದಿಗೆ ವಸ್ತ್ರಾಪಹಾರದ ಸಮಯದಲ್ಲಿ ಅಕ್ಷಯಾಂಬರ ಕೊಟ್ಟ. ಆಮೇಲೆ ಅವಳ ಐದು ಏನು ವಲ್ಲಭರಿದ್ರು ಪಾಂಡವರು, ಅವರನ್ನ ತನ್ನ ಬದುಕಿನಲ್ಲಿ ಮಮ ಪ್ರಾಣಾಹಿ ಪಾಂಡವ ರಕ್ಷಣೆ ಮಾಡ್ತೇನೆ ಅಂತ ಅವನು ಅದನ್ನ ಆಜ್ಞೆಯ ರೂಪದಲ್ಲಿ ಹೊತ್ತುಕೊಂಡು ಅದನ್ನ ಪರಿಪಾಲನೆ ಮಾಡ್ದ. ಕುಂತಿಗೂ ಮಾತು ಕೊಟ್ಟ, ಪಾಂಡವರನ್ನ ರಕ್ಷಣೆ ಮಾಡ್ತೇನೆ ಅಂತ. ದ್ರೌಪದಿಗೂ ಮಾತು ಕೊಟ್ಟ, ನಿನ್ನ ಗಂಡಂದಿರನ್ನ ರಕ್ಷಣೆ ಮಾಡೋದು ನನ್ನ ಕರ್ತವ್ಯ ಅಂತ. ಈ ನೆಲೆಯಲ್ಲಿ ನೋಡ್ಬೇಕಿದ್ರೆ ತಮಸೋಮ ಜ್ಯೋತಿರ್ಗಮಯ, ನರಕಾಸುರ ವಧೆ ಈ ಕಾರಣದಿಂದ ಅತ್ಯಂತ ನಮಗೆಲ್ಲ ಮನನೀಯವಾದದ್ದು. ಯಾಕೆ ಅಂತಂದ್ರೆ ದೌಷ್ಟ್ಯ ದಮನ ಆದದ್ದನ್ನು ನಾವು ಯಾವತ್ತೂ ವಿಜಯೋದ್ಗಾರದಿಂದ ವಿಜೃಂಭಿಸುವ ಹಾಗೆ ನಾವು ನಡೆದುಕೊಳ್ಬೇಕು. ಇದು ನಮ್ಮ ಸನಾತನ ಸಂಸ್ಕೃತಿಯ ಬಹಳ ದೊಡ್ಡ ಸಂದೇಶ. ಇದನ್ನು ನಾವು ನರಕಾಸುರನ ವಧೆಯಲ್ಲಿ ನೋಡ್ತೇವೆ. ಇದು ನರಕ ಚತುರ್ದಶಿ ಅಂತ ಹೆಸರು ಬಂತು ಇದಕ್ಕೆ. ಅಂದ್ರೆ ಆ ದಿವಸಕ್ಕೆ ಅವರೆಲ್ಲ ಮುಕ್ತರಾದ್ರು ಅಂತ ಪ್ರಸಿದ್ಧವಾದದ್ದು. ಮುಂದುವರಿದು ದೀಪಾವಳಿ ಅಮಾವಾಸ್ಯೆ. ಈ ಅಮಾವಾಸ್ಯೆಯೇ ನಮಗೆ ಕಾರ್ಗತ್ತಲಿನ ಅನುಭವವನ್ನ ಕೊಡ್ತದೆ. ಅಮಾವಾಸ್ಯೆ ಅಂತಂದ್ರೆ ಚಂದ್ರ ಸೂರ್ಯರು ಒಟ್ಟಿಗೆ ಇರುವ ದಿವಸ ಅಂತ ಅರ್ಥ. 360 ಡಿಗ್ರಿ ಏನು ಸೂರ್ಯನಿಂದ ಹೊರಟಂತಹ ಚಂದ್ರನ ಶಕ್ತಿ ತಿರುಗಬೇಕು. ಪ್ರತಿ ದಿವಸ 12 12 ಡಿಗ್ರಿ ಅದು ರೊಟೇಷನ್, ಅಂದ್ರೆ ಮುಂದೆ ಸಾಗಿ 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 ಒಂದ್ 180 ಡಿಗ್ರಿ ಬರ್ಬೇಕಿದ್ರೆ ಪೂರ್ಣಿಮೆ ಅಂತ ಹೇಳ್ತೀವಿ. ಹಾಗೆ 180ರಿಂದ ಪುನಃ ವಾಪಸ್ ಬಂದಾಗ 360 ಆದಾಗ ಅಮಾವಾಸ್ಯೆ. ಅಮಾವಾಸ್ಯೆ ದಿವಸ ನ ಉದಯತಿ ನ ಅಸ್ತಮೇತಿ ಚ ಸೂರ್ಯರಶ್ಮಿ ಚಂದ್ರಮಾಹ ಆದಿತ್ಯಂ ಅಮಾಯಾಂ ಚಂದ್ರಮಾಹ ಅನುಪ್ರವಿಶತಿ ಇತ್ಯಾದಿ ವೇದ ವಾಕ್ಯಗಳು ನಮಗೆ ಇದಕ್ಕೆ ಸಾಕ್ಷಿ ಕೊಡ್ತವೆ. ಅಮಾವಾಸ್ಯೆ ಅಂತಂದ್ರೆ ಕತ್ತಲಿನ ವ್ಯವಸ್ಥೆ. ಆ ಕಾರ್ಗತ್ತಲನ್ನು ಹೋಗಲಾಡಿಸುವುದಕ್ಕೆ ಬೆಳಕಚ್ಚಬೇಕು. ದೀಪಾವಳಿ ಅನ್ನೋದು ಈ ನೆಲೆಯಲ್ಲಿ ನಮ್ಮ ಭಾರತ ಎನ್ನುವ ಹೆಸರಿದೆಯಲ್ಲ, ಆ ಹೆಸರಿನ ಅನುಸಂಧಾನವನ್ನು ಮಾಡಿಕೊಡ್ತದೆ. ಭಾ ಅಂತಂದ್ರೆ ಪ್ರಭಾ, ವಿಭಾ ಅಂದ್ರೆ ಬೆಳಕು ಅಂತ ಅರ್ಥ. ಬೆಳಕಿನಲ್ಲಿ ರತರಾದವರು, ಅನುರತರಾದವರು ಭಾರತೀಯರು. ಹಾಗಾಗಿ ಭಾರತಕ್ಕೆ ಶ್ರೇಷ್ಠ ಹಬ್ಬ ಯಾವುದು ಅಂತಂದ್ರೆ ಆ ಹೆಸರಿನಲ್ಲೇ ಇರುವ ಹಾಗೆ ನಾವು ನೋಡೋದಿದ್ರೆ ದೀಪಾವಳಿಯೇ ಆಗತ್ತೆ. ಯಾಕೆ ಅಂತಂದ್ರೆ ಭಾರತ, ಬೆಳಕಿನಲ್ಲಿ ಅನುರಕ್ತರಾದವರು. ಅದಕ್ಕೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳಿದ್ದಾವೆ, ಆದ್ರೆ ಇದು ಬಹಳ ಮುಖ್ಯವಾದದ್ದು. ಇದರ ಆಧ್ಯಾತ್ಮಿಕವಾದ ನೆಲೆಯಲ್ಲಿಯೂ ದೀಪಾವಳಿಯನ್ನು ಹೇಳ್ತೇವೆ. ಜ್ಯೋತಿರ್ಜ್ವಲತಿ ಬ್ರಹ್ಮಾಹಮಸ್ಮಿ, ಇದು ಉಪನಿಷದ್ ವಾಕ್ಯ. ಜ್ಯೋತಿ ಒಂದು ಬೆಳಗ್ತಾ ಇರ್ತದೆ ಅಂತ. ಆ ಜ್ಯೋತಿ ಯಾವ್ದಂದ್ರೆ ಬ್ರಹ್ಮಜ್ಯೋತಿ ಅಂತ, ಪರಂಜ್ಯೋತಿ. ಆ ಜ್ಯೋತಿಯ ಒಂದು ನೆಲೆ ನಮ್ಮ ಆತ್ಮಜ್ಯೋತಿ. ಈ ಆತ್ಮಜ್ಯೋತಿ ಮತ್ತು ಪರಂಜ್ಯೋತಿ ಅಂದ್ರೆ ಬ್ರಹ್ಮಜ್ಯೋತಿ, ಅವೆರಡರ ಅನುಸಂಧಾನ ದೀಪಾವಳಿಯಲ್ಲಿ ಬಹಳ ಮುಖ್ಯವಾಗಿ ಆಗ್ಬೇಕು ಅನ್ನೋದು ದೀಪಾವಳಿಯ ಆಧ್ಯಾತ್ಮಿಕವಾದ ಹಿನ್ನೆಲೆಯಲ್ಲಿ ನಾವು ನೋಡಬಹುದಾದ ಸಂದೇಶ. ಇದರ ಭೌತಿಕವಾಗಿ ನಾವು ನೋಡ್ಬೇಕಿದ್ರೆ ನೈಯಾಯಿಕರ ಅಂತ ಒಂದು ಮತ ಇದೆ, ದರ್ಶನ ಇದೆ. ಅದ್ರೊಳಗೆ ಹೇಳ್ತಾರೆ, ತಮಸ್ಸು ಹೇಳುವುದೊಂದು ಅತಿರಿಕ್ತ ಪದಾರ್ಥ ಅಂತ ಒಂದು ವಾದ ಬರುತ್ತೆ. ತಮೋವಾದ ಅಂತ ಪ್ರಸಿದ್ಧ ನ್ಯಾಯಶಾಸ್ತ್ರದಲ್ಲಿರುವ ಒಂದು ಪ್ರಮೇಯ ಅದು, ತಮೋವಾದ ಅಂತ. ಬೆಳಕು ಎನ್ನುವುದು, ತಮಸ್ಸು ಹೇಳುವುದು ಅತಿರಿಕ್ತ ಪದಾರ್ಥ, ಅಂದ್ರೆ ಅದು ಲೋಕದಲ್ಲಿ ಇದೆ, ಕತ್ತಲು ಎನ್ನುವುದೊಂದಿದೆ ಅಂತ. ಅದಕ್ಕೆ ನೈಯಾಯಿಕರು ಅದರಿಂದ ಹೇಳ್ತಾರೆ, ಇಲ್ಲ, ತೇಜೋಭಾವ ತಮಃ ಅಂತ ಹೇಳ್ತಾರೆ. ಅಂದ್ರೆ ಒಂಬತ್ತೇ ಪದಾರ್ಥ ಇರೋದು, ತೇಜಸ್ಸು ಎಲ್ಲಿ ಇಲ್ವೋ, ಬೆಳಕು ಎಲ್ಲಿ ಇಲ್ವೋ ಅಲ್ಲಿ ಕತ್ತಲಿರ್ತದೆ ಅಂತ ಒಂದು ಅದ್ಭುತವಾದ ತಾತ್ವಿಕವಾದ ಹಾಗೂ ಪಾರಮಾರ್ಥಿಕವಾದ ಮತ್ತು ಅತ್ಯಂತ ಲೌಕಿಕವಾದಂತಹ ವಿಚಾರವನ್ನು ಸಮನ್ವಯ ಮಾಡುವ ಒಂದು ಸಿದ್ಧಾಂತ ಅದು ತಮೋವಾದ ಅಂತ ಪ್ರಸಿದ್ಧವಾಗಿದೆ. ಇಲ್ಲಿ ನಾವು ನೋಡೋದಿದ್ರೆ ನೋಡಿ, ಒಂದು ಕೋಣೆಯನ್ನ ಬೆಳಗೋದಕ್ಕೆ ನಮಗೆ ಒಂದು ನಾಲ್ಕಾರು ದೀಪಗಳು ಬೇಕಾಗತ್ತೆ. ಹಾಗೆ ಒಂದು ಕಟ್ಟಡವನ್ನು ಬೆಳಗೋದಕ್ಕೆ ನೂರಾರು ಬೇಕಾಗ್ಬೋದು, ಒಂದು ಊರನ್ನು ಬೆಳಗೋದಕ್ಕೆ ಸಾವಿರಾರು ಬೇಕಾಗಿರ್ಬೋದು. ಆದ್ರೆ ಈ ದೀಪಾವಳಿಯ ಅಮಾವಾಸ್ಯೆಯ ಸಂದೇಶ ಏನು ಅಂತಂದ್ರೆ, ಇಡೀ ಜಗತ್ತನ್ನು ಬೆಳಗುವಂತಹ ಒಂದು ಬೆಳಕಿದೆ, ಆ ಬೆಳಕನ್ನು ನಾವು ಅನುಸಂಧಾನ ಮಾಡ್ಬೇಕು. ಆ ಬೆಳಕಿನ ಹೆಸರು ಯಾವುದು ಅಂತಂದ್ರೆ ಪರಮಾತ್ಮ, ಅದೇ ಪರಂಜ್ಯೋತಿ. ಜ್ಯೋತಿರ್ಜ್ವಲತಿ ಬ್ರಹ್ಮಾಹಮಸ್ಮಿ, ಜ್ಯೋತಿ. ಆ ಜ್ಯೋತಿಯನ್ನು ಅನುಸಂಧಾನ ಮಾಡಿ ಹೇಳುವುದು ಅಮಾವಾಸ್ಯೆ, ಆಶ್ವಯುಜ ಬಹುಳ ಅಮಾವಾಸ್ಯೆಯ ದಿವಸ ನಾವು ದೀಪಾವಳಿ ಆಚರಣೆ ಮಾಡ್ಬೇಕು ಹೇಳೋದು ಉದ್ದೇಶ ಇದು. ಇವತ್ತಿನ ದಿವಸಕ್ಕೆ ಅಂದ್ರೆ ಅಮಾವಾಸ್ಯೆಯ ದಿವಸಕ್ಕೆ ವಾಸ್ತವದಲ್ಲಿ ನಾವು ಎಲ್ಲಾ ಹಬ್ಬಗಳನ್ನು ಮಾಡ್ತೇವೆ. ಏನು ಅಂತಂದ್ರೆ ಗೋಪೂಜೆ ಮಾಡ್ತೇವೆ, ತುಳಸಿ ಪೂಜೆ ಮಾಡ್ತೇವೆ, ಬಲಿಯನ್ನು ಕರಿತೇವೆ. ಬಲೀಂದ್ರನ ಪೂಜೆ ಆರಂಭ ಆಗಿರುತ್ತೆ ಆಗ್ಲೇ, ಅವತ್ತು ಕೂಡ ಬಲೀಂದ್ರನ ಅವನಿಗೆ ಏನು ಗೌರವ ಕೊಡ್ಬೇಕು, ಪೂಜೆ ಮಾಡ್ತೇವೆ. ಆಮೇಲೆ ಅವತ್ತು ಲಕ್ಷ್ಮೀ ಪೂಜೆ ಮಾಡ್ತೇವೆ, ವಾಹನ ಪೂಜೆ ಮಾಡ್ತೇವೆ. ನಮ್ಮಲ್ಲಿರುವ ಯಾವುದೆಲ್ಲ ನಮ್ಮ ಸಾಧನ ಸಲಕರಣೆಗಳಿದ್ದಾವೋ, ಈಗ ನಾನು ಮಾತನಾಡ್ತಾ ಇದ್ದೇನೆ ಒಂದು ವಾಹಿನಿಯ ಮೂಲಕ, ಇಲ್ಲಿ ಕ್ಯಾಮರಾ ಇದೆ, ಲೈಟ್ ಇದೆ, ಆಮೇಲೆ ಬೇರೆ ಬೇರೆ ಸಾಧನ ಸಲಕರಣೆಗಳಿದ್ದಾವೆ, ಇಲ್ಲಿ ಮೈಕ್ ಇದೆ, ಅಥವಾ ನನ್ನ ಧ್ವನಿ ಸ್ಪಷ್ಟ ಕೇಳಿಸ್ಕೊಳ್ಳಿಕ್ಕೆ ಬೇರೆ ಡಿವೈಸ್ ಇದೆ. ಇದು ಎಲ್ಲವನ್ನೂ ಪೂಜಿಸಬೇಕು. ಯಾಕೆಂದ್ರೆ ಇವುಗಳೆಲ್ಲ ನಮ್ಮ ಬದುಕಿನ ಬೆಳಕು. ಬದುಕು ಬೆಳಕಾಗಬೇಕು ಅಂತಾದ್ರೆ ಬದುಕಿನ ಬೆಳಕನ್ನು ಬೆಳಕಾಗಿಸುವಂತಹ ಕರ್ತೃತ್ವ ನಮ್ಮ ಜೊತೆಗಿದೆ. ಹಾಗಾಗಿಯೇ ನ ದೇವಾದಂಡಮಾದಾಯ ರಕ್ಷಂತಿ ಪಶುಪಾಲವತ್. ದೇವರು ಹಾಗೆ ನಮ್ಮ ಜಗತ್ತಿನಲ್ಲೆಲ್ಲ ದೇವರಿದ್ದಾನೆ, ಆದ್ರೆ ಆ ದೇವನಲ್ಲಿ ನೀವು ಪ್ರಾರ್ಥನೆ ಮಾಡದೇ ಇದ್ರೆ ಅವನೇನು ಕೊಡೋದಿಲ್ಲ. ಯಾರನ್ನು ರಕ್ಷಣೆ ಮಾಡ್ಬೇಕು ಅಂತ ಅವನಿಗೆ ಕಾಣ್ತದೋ ಅವನ ಬುದ್ಧಿಯನ್ನು ಪ್ರಚೋದನೆ ಮಾಡ್ತಾನಂತೆ. ಈ ನೆಲೆಯಲ್ಲಿ ಹೇಳ್ತಾರೆ ದೀಪಾವಳಿ ಈ ಸಂದೇಶ ಕೊಡ್ತದೆ, ಬುದ್ಧಿ ಅನ್ನುವುದು ನಮ್ಮ ಬದುಕಿನ ಬೆಳಕು, ಅದನ್ನು ದೇವರು ಪ್ರಚೋದಿಸ್ತಾನೆ. ಹೀಗಾಗಿ ದೀಪಾವಳಿ ಅಮಾವಾಸ್ಯೆ ದಿವಸ. ಕೊನೆಯದಾಗಿ ಇರೋದು ಬಲಿ ಪಾಡ್ಯ ಅಂತ ಹೇಳ್ತೀವಿ. ಬಲೀಂದ್ರನ ಪೂಜೆ 3 ದಿವಸ ಆಗಿರುತ್ತೆ ಆರಂಭ ಆಗಿ, ಪ್ರತಿ ದಿವಸ. ಯಾಕೆಂದ್ರೆ ನಮಗೆ ಆ ವಾಮನ ಪುರಾಣ ಇದ್ರ ಬಗ್ಗೆ ಪ್ರಸಿದ್ಧವಾದಂತಹ ಒಂದು ಪುರಾಣದ ಕಥೆ ನಮಗೆ ತಿಳಿಸ್ಕೊಡುತ್ತೆ. ಬಲಿ ಪ್ರಹ್ಲಾದನ ಮೊಮ್ಮಗ, ವಿರೋಚನನ ಮಗ, ಆ ಬಹಳ ದೊಡ್ಡದಾದಂತಹ ಅವನು ಒಬ್ಬ ದೈವ ಭಕ್ತ ಹೌದು. ಅವನಿಗೆ ಅವನಲ್ಲಿರುವಂತಹ ಧಾರ್ಮಿಕವಾದಂತಹ ಶಕ್ತಿಗಳನ್ನೆಲ್ಲ ಇಂದ್ರ ಬೇರೆ ರೂಪದಲ್ಲಿ ಬಂದು ಅವನಿಂದ ಅಪಹರಿಸಿರ್ತಾನೆ. ಇದೆಲ್ಲ ಆದ ನಂತರದಲ್ಲಿಯೂ ಅವನು ತಾನು ವಿಷ್ಣುವಿನ ನೆಲೆಯಲ್ಲಿ ಅವನ ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು ಮತ್ತು ತಾನು ಬಲೀಂದ್ರನಾಗ್ಬೇಕು, ಇಂದ್ರ ಪದವಿಯನ್ನು ಪಡಿಬೇಕು ಅಂತ 100 ಯಾಗವನ್ನ ಮಾಡ್ತಾನೆ. ಆ ನರ್ಮದೆಯ ತೀರದಲ್ಲಿ ಭೃಗುಕಚ್ಛದಲ್ಲಿ ಅವನು 99 ಯಾಗ ಯಶಸ್ವಿಯಾಗಿ ಪೂರೈಸಿ 100ನೇ ಯಾಗ ಆಗ್ಬೇಕಿದ್ರೆ ಕಶ್ಯಪ ಅದಿತಿಯರ ಮಗನಾಗಿ ಬಾಲ ಒಟು ವಾಮನ ಹುಟ್ಟುತ್ತಾನೆ. ಒಂದು ಕ್ಷೀರ ವ್ರತವನ್ನ ಆ ದಂಪತಿಗಳು ಮಾಡಿರ್ತಾರೆ ಅದಿತಿ ಕಶ್ಯಪರು. ಆ ಕಶ್ಯಪ ಎನ್ನುವ ಹೆಸರಿನಲ್ಲಿಯೇ ಕಶ್ಯಕನಿದ್ದಾನೆ ಅಂತಂದ್ರೆ ಅವನು ಮಂತ್ರದ್ರಷ್ಟಾರ ಎನ್ನುವುದನ್ನು ಹೇಳುತ್ತೆ. ಈ ಹಿನ್ನೆಲೆ ಇರುವಂತಹ ದಂಪತಿಗಳಿಗೆ ಹುಟ್ಟಿದಂತಹ ಮಗುವಿನ ಹೆಸರು ವಾಮನ. ಆ ವಾಮನ ಆ ಬಲಿಯ ಅಧ್ವರ ಶಾಲೆಗೆ ಹೋಗ್ತಾನೆ. ಅವನು 3 ಅಡಿ ನೆಲವನ್ನ ಕೇಳ್ತಾನೆ. ಈ ಕತೆ ನಮಗೆ ಪ್ರಸಿದ್ಧವಾಗಿದೆ. ಜಗತ್ತಿನಲ್ಲಿ ದೈತ್ಯರು, ರಾಕ್ಷಸರು ಅಂತಂದ್ರೆ ದುಷ್ಟರು ಅಂತ. ದುಷ್ಟರು ಯಜ್ಞ ಮಾಡಿದ ಕ್ಷಣ ಅವರ ದೌಷ್ಟ್ಯ ಹೋಗ್ತದೆ ಅಂತಲ್ಲ, ಪೂಜೆ ಮಾಡುತ್ತಾರೆ ಎನ್ನುವ ಕಾರಣದಿಂದಲೇ ಒಬ್ಬ ವ್ಯಕ್ತಿ ಬಹಳ ಆಸ್ತಿಕ, ಕಂಡ ದೇವಸ್ಥಾನ ಯಾರೋ ಒಬ್ಬ ಬಹಳ ಏನ್ ಹೇಳ್ಬೇಕು ನಾವು ಒಂದು ಹೊಣೆಗಾರಿಕೆಯ ಸ್ಥಾನದಲ್ಲಿದ್ದವರು ಅನೇಕರನ್ನು ನೋಡ್ತೇವೆ ದೇವಸ್ಥಾನಗಳಿಗೆ. ಟೆಂಪಲ್ ರನ್ ಅಂತ ನಮ್ಮ ಭಾಷೆಯಲ್ಲಿ ಕರಿತೇವೆ, ನಾವು ಹೇಳೋದ್ ಕೇಳ್ತೇವೆ. ಟೆಂಪಲ್ ರನ್ ಮಾಡ್ತಾ ಇರ್ತಾರೆ, ನೋಡ್ಲಿಕ್ಕೆ ಓ ಒಳ್ಳೆ ಆರಾಧಕರು, ದೇವರ ಆರಾಧಕರು, ಆದ್ರೆ ಸಮಾಜಕ್ಕೆ ಒಳ್ಳೆಯವರು ಅಂತ ಕೇಳಿದ್ರೆ ಸಮಾಜಕ್ಕಿಲ್ಲ, ಅವರ ಸ್ವಾರ್ಥಪರರಾಗಿ ಟೆಂಪಲ್ ರನ್ ಅದು. ಈ ಬಲಿಯ ಜಾತಿಗೆ ಸೇರಿದವರು ಇವತ್ತು ಇದ್ದಾರೆ ನಮ್ಮಲ್ಲಿ. ರಾಜಮಾನ್ಯ ವ್ಯವಸ್ಥೆ ರಾಜಕಾರಣದಲ್ಲಿಯೋ ಅಥವಾ ನಮ್ಮ ಸಮಾಜದಲ್ಲೋ ನಾವು ಇಂಥವ್ರಿಂದ ನೋಡ್ತೇವೆ. ಬಲಿ ಅದಕ್ಕೆ ಒಳ್ಳೆಯ ದೃಷ್ಟಾಂತ. ಅದಕ್ಕೆ ಬಲಿಗೆ ಪಾಠ ಕಲಿಸೋದಕ್ಕೆ ಅವನ ಮನಸ್ಸು ಎಷ್ಟು ಕುಬ್ಜ ಹೇಳೋದಕ್ಕೆ ಇವನು ಚಿಕ್ಕ ಹುಡುಗನಾಗಿ ಹೋದ. ವಾಮನ ಹೇಳುವವನು ಯಾರಪ್ಪ ಅಂತಂದ್ರೆ ವಿಷ್ಣು ಚಿಕ್ಕವನಾಗಿದ್ದಲ್ಲ, ವಿಷ್ಣು ಎನ್ನುವ ತತ್ವದ ಮುಂದೆ, ದೇವತಾ ತತ್ವದ ಮುಂದೆ ಬಲಿಯ ದೈತ್ಯ ಶಕ್ತಿ ಎಷ್ಟು ಕುಬ್ಜ ಹೇಳೋದನ್ನು ಹೇಳುವ ಅದ್ಭುತವಾದ ರೂಪಕ ಅದು. ಅಂತಹ ಬಲಿಪೂಜೆಯ ದಿವಸ ಇವತ್ತು. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಪಾಡ್ಯವನ್ನು ನಾವು ಬಲಿಪಾಡ್ಯಮಿ, ಬಲಿಪಾಡ್ಯ ಅಂತ ಕರೆಯೋದು ಅದಕ್ಕೆ. ಯಾಕೆ ಅಂದ್ರೆ ಅವನಲ್ಲಿ ಸಾತ್ವಿಕತೆ ಇದೆ. ಆ ಸಾತ್ವಿಕತೆಯನ್ನ ದಾನ ಮಾಡುವುದರಲ್ಲಿ ಅತಿ ಶ್ರೇಷ್ಠನಾದ. ಆ ದಾನ ಮಾಡುವಿಕೆಯನ್ನೇ ಅವನ ಹಗ್ಗವಾಗಿ ಅವನನ್ನು ಕಟ್ಟಿಟ್ಟ. ಇದು ವಿಷ್ಣು ತತ್ವ. ವಿಷ್ಣು ವಾಮನನಾಗಿ ಹೋದ, ಅವನ ಮುಂದೆ ಮೂರಡಿ ನೆಲ ಕೇಳ್ದ, ಇನ್ನು ಹೆಚ್ಚಿಗೆ ಕೇಳು ಅಂತ ಹೇಳ್ದ. ಇಲ್ಲ, ನನಗೆ ಮೂರಡಿ ನೆಲ ಸಾಕು ಅಂತ ಹೇಳ್ದ. ಆಯ್ತು ಅಂತ ಕೊಡ್ಬೇಕಿದ್ರೆ ಇವನು ತ್ರಿವಿಕ್ರಮನಾಗಿ ಬೆಳೆದ ಕತೆ ಎಲ್ಲ ಗೊತ್ತಿದೆ ನಮ್ಗೆ. ತ್ರಿವಿಕ್ರಮನಾಗಿ ಬೆಳೆದದ್ ಯಾಕೆ ಅಂತಂದ್ರೆ ನೋಡಿ, ಅಲ್ಲಿ ಬಲಿ ಕೆಟ್ಟವನ, ಆದ್ರೆ ಅವನ ದಾನಶೀಲತೆ ಕೆಟ್ಟದ್ದಲ್ಲ. ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಒಂದಷ್ಟು ಒಳ್ಳೆ ಗುಣಗಳಿರತ್ತೆ. ಇವತ್ತು ನಮಗೆ ಬಹಳ ಕಷ್ಟ ಕೊಡೋದು ಯಾವ್ದು ಅಂತಂದ್ರೆ, ಒಬ್ಬ ವ್ಯಕ್ತಿಯನ್ನ ಇದಮಿತ್ತಮ್ ಅಂತ ಯಾಕೆ ನಾವು ಅವನನ್ನ ಮೆಜರ್ ಮಾಡೋದಕ್ಕೆ, ಅಳೆಯೋದಕ್ಕಾಗಲ್ಲ ಅಂತಂದ್ರೆ, ವ್ಯಕ್ತಿತ್ವದಲ್ಲಿ ಬೇರೆ ಬೇರೆ ಮುಖಗಳಿದೆ. ಅದರಲ್ಲಿ ಬಹುಪಾಲು ಕೆಟ್ಟದಿದ್ದು ಒಂದು ಒಳ್ಳೇದಿದ್ರು ನಾವು ಗೌರವಿಸಲೇಬೇಕು ಹೇಳುವ ಸಂದೇಶವನ್ನು ಕೊಡುತ್ತೆ. ಯಾಕೆಂದ್ರೆ ವಿಷ್ಣುವೇ ಕೊಟ್ಟಿದ್ದಾನೆ. ವಿಷ್ಣು ಅವನ ಮುಂದೆ ತ್ರಿವಿಕ್ರಮನಾಗಿ ಬೆಳೆದಾಗ ಮೂರನೇ ಅಡಿ ಎಲ್ಲಿಡ್ಬೇಕು ಅಂತ ಕೇಳಿದಾಗ ಬಲಿ ಹೇಳ್ತಾನೆ, ತನ್ನ ತಲೆ ಮೇಲಿಡು ಅಂತ. ಅರ್ಥಾತ್ ಅವನ ಅಹಂಕಾರವೆನ್ನುವ, ತಾನು ಶ್ರೇಷ್ಠದಾನೆ ಎನ್ನುವಂತಹ ಆ ಒಂದು ಅಹಂಕಾರವನ್ನೇ ಮೆಟ್ಟಿದ ಅಂತ ತಾತ್ಪರ್ಯ. ಆದ್ರೆ ಆಗ ಅವನು ಶರಣಾಗತನಾಗ್ತಾನೆ ಬಲಿ. ಬಲಿಪಾಡ್ಯ ನಾವು ತಿಳಿಸ್ಕೊಡೋದು ಇದನ್ನ. ಬಲಿಗೆ ದೇವರು ವರ ಕೊಡ್ತಾನೆ, ನನ್ನನ್ನ ಕ್ಷಮಿಸು ಇತ್ಯಾದಿ ಹೇಳ್ದ. ಅವನನ್ನು ಸುತಲಕ್ಕೆ ಅಟ್ಟಿದ. ಅವನು ಪಾತಾಳದಲ್ಲಿದ್ದ ಒಂದು ಕಾಲದಲ್ಲಿ, ಭೂಮಿಗೆ ಬಂದ ಯಜ್ಞ ಮಾಡಿದ ನರ್ಮದಾ ತೀರದಲ್ಲಿ. ಆಮೇಲೆ ಸುತಳದಲ್ಲಿ ಅವನಿಗೊಂದು ವ್ಯವಸ್ಥೆ ಮಾಡಿಕೊಟ್ಟ. ಆ ವ್ಯವಸ್ಥೆ ಮಾಡಿಕೊಟ್ಟಾಗ ಅವನಿಗೆ ಇಂದ್ರನಾಗ್ಬೇಕು ಅಂತ ಇತ್ತಲ್ವಾ, ಹಾಗಾಗಿ ಏನ್ ಮಾಡಿದ್ರು ಅಂತಂದ್ರೆ, ಆಯ್ತು ನೀನು 3 ದಿವಸಕ್ಕೆ ನೀನು ಈ ಭೂಮಿಯಲ್ಲಿ ಇಂದ್ರನಾಗ್ತೀಯ ಅಂತ. ಆ 3 ದಿವಸಗಳೇ ಇದು. ಅದಕ್ಕೆ ಚತುರ್ದಶಿ, ಅಮಾವಾಸ್ಯೆ ಮತ್ತು ಪಾಡ್ಯ. ಈ 3 ದಿವಸ ಅವನನ್ನು ಬಲೀಂದ್ರ. ಅದಕ್ಕೋಸ್ಕರನೇ ನೋಡಿ, ವೈದಿಕ ಪರಂಪರೆಯಲ್ಲಿ ಇಂದ್ರ ಬಹಳ ಶ್ರೇಷ್ಠ ದೇವತೆ. ಆದ್ರೆ ನಮ್ಮ ಇವತ್ತಿನ ಏನು ವ್ಯವಸ್ಥೆಗಳಲ್ಲಿ ನಮ್ಮ ಮನೆಯಲ್ಲಿ ಎಲ್ಲಿ ಯಾರ ಮನೆಯಲ್ಲಿಯೂ ಇಂದ್ರನ ಮೂರ್ತಿ ಇದೆಯಾ ಅಂತ ಕೇಳಿದ್ರೆ ಇಲ್ಲ. ಯಾರ ಮನೆಯಲ್ಲಿಯೂ ಇಂದ್ರನ ಫೋಟೋ ಇದೆಯಾ ಅಂತ ಕೇಳಿದ್ರೆ ಇಲ್ಲ. ಆದ್ರೆ ಈ 3 ದಿವಸ ನಾವು ಆಚರಣೆ ಮಾಡ್ತೇವೆ ಅವನನ್ನು. ಬಲಿ ಈ 3 ದಿವಸಕ್ಕೆ ಭೂಮಿಯಲ್ಲಿ ಇಂದ್ರ. ಹಾಗಾಗಿ ಅವನಿಗೆ ಇಂದ್ರನನ್ನಾಗಿಸಿಕೊಂಡು ಅವನನ್ನ ಪೂಜೆ ಮಾಡುವಂತಹದ್ದು, ಅವನಿಗೆ ಕೊಡಬೇಕಾದ ಗೌರವ ಕೊಡೋದು ಬೇರೆ ಬೇರೆ ರೀತಿಯಲ್ಲಿ. ಅದು ಒಂದು ಬೆಳಕು. ಅವನೆಲ್ಲ ನೋಡ್ಲಿಕ್ಕೆ ಬರ್ತಾರಂತೆ ಹೇಗಿದೆ ನನ್ನ ಲೋಕ. ಯಾಕೆಂದ್ರೆ ಅವನಿಗೆ ಮುಂದಿನ ಮನ್ವಂತರದಲ್ಲಿ ಅವನಿಗೆ ಇಂದ್ರ ಪದವಿಯನ್ನು ಕೊಟ್ಟಿದ್ದಾನೆ ದೇವರು. ಈಗ ಆಗ್ಲಿಕ್ಕೆ ಆಗೋದಿಲ್ಲ, ಈಗೊಬ್ಬ ಇಂದ್ರನಿದ್ದಾನೆ ಅಂತ ಹೇಳಿ ಅವನನ್ನು ಅಲ್ಲಿಗೆ ನಿಗ್ರಹಿಸಿದ, ಬಲಿಯ ನಿಗ್ರಹಣ ಅಂತ ಅದಕ್ಕೆ ಹೆಸರು. ಇದನ್ನ ನಮಗೆ ಇದರ ಸಂದೇಶ ಇಷ್ಟೇ.
ನಾವು ಎತ್ತರಕ್ಕೆ ಬೆಳಿಬೇಕು, ಬಹಳ ಎತ್ತರಕ್ಕೆ ಬರಿಬೇಕು, ಎಲ್ಲ ಸತ್ಯ. ಆದ್ರೆ ಆ ಎತ್ತರಕ್ಕೊಂದು ಎಲ್ಲೆ ಇದೆ. ಆ ಎಲ್ಲೆಯನ್ನ ಮೀರಿದ್ರೆ ದೇವರು ಬರ್ತಾನೆ. ಆ ಎಲ್ಲೆಯ ಒಳಗೆ ನಾವು ಮಿತಿಮೀರಿ ಬೆಳೆಯೋಣ, ಆಗ ದೇವರು ಅನುಗ್ರಹಿಸ್ತಾನೆ. ಪ್ರಹ್ಲಾದನಿಗೆ ದೇವರು ಅನುಗ್ರಹಿಸಿದ, ಆದ್ರೆ ಅವನ ಅಪ್ಪನಾದ ಹಿರಣ್ಯಕಶಿಪುವನ್ನ ಹನನ ಮಾಡಿದ. ಪ್ರಹ್ಲಾದನಿಗೆ ಅನುಗ್ರಹಿಸಿದ, ಆದ್ರೆ ಅವನ ಮೊಮ್ಮಗನಾದ ಬಲಿಯನ್ನು ನಿಗ್ರಹಿಸಿದ. ಯಾಕೆ ಅಂತಂದ್ರೆ ಉಗ್ರ ನರಸಿಂಹನಾಗಿ ಕಂಡಂತಹ ಹಿರಣ್ಯಕಶಿಪುವಿಗೆ ವಿಷ್ಣು ಪ್ರಹ್ಲಾದನಲ್ಲಿ ಬಂದಾಗ ಶಾಂತಮೂರ್ತಿಯಾದ ಅಲ್ವಾ. ಅದೇ ಉಗ್ರ ರೂಪದಲ್ಲಿ ತ್ರಿವಿಕ್ರಮನಾಗಿ ಯಾಕೆ ಬೆಳೆದ ಅಂತಂದ್ರೆ ಬಲಿಯ ತ್ರಿವಿಕ್ರಮತ್ವ ಅದು. ಆಮೇಲೆ ಇದಕ್ಕೆ ಸೂತ್ರಪ್ರಾಯವಾಗಿ ಇದಂ ವಿಷ್ಣುರು ವಿಚಕ್ರಮೇ ತ್ರೇಧಾ ನಿದಧೇ ಪದಂ ಸಮೂಢಮಸ್ಯ ಪಾಂಸುರೆ ಎನ್ನುವ ಮಂತ್ರ ಕೂಡ ಇದೆ. ವಿಷ್ಣು ಇದಂ ವಿಷ್ಣುರ್ ವಿಚಕ್ರಮೆ ತ್ರೇಧಾ ನಿದಧೇ ಪದಂ, ತ್ರೇಧ ಮೂರು ಪಾದಗಳಿಂದ ವಿಚಕ್ರಮೆ ಅಳೆದ ಅನ್ನುವಂತಹ ಮಾತು ಬರುತ್ತೆ, ವೇದದಲ್ಲಿ ಬರುತ್ತೆ. ಅದಕ್ಕೆ ಈ ಕಥೆ ಅದರ ಹಿನ್ನೆಲೆಯಲ್ಲಿರುವಂತಹದ್ದು. ಹೀಗಾಗಿ ದೀಪಾವಳಿ ಎನ್ನುವುದು ಒಂದು ಮಾತು, ನಮ್ಮ ಒಂದು ಪ್ರಸಿದ್ಧವಾದ ಮಾತಿದೆ, ಏನಂತಂದ್ರೆ ಬೆಳಕಿನ ಯುದ್ಧ ಇರುಳ ವಿರುದ್ಧ ಅಂತ ಒಂದು ಮಾತಿದೆ. ಒಂದು ಧಾರಾವಾಹಿಯಲ್ಲಿದ್ದ ಮುಕ್ತ ಎನ್ನುವ ಧಾರಾವಾಹಿಯಲ್ಲಿ ನಾವು ಕೇಳ್ತಾ ಇದ್ವಿ, ನಮ್ಮ TN Sitaram ಅವರಿದ್ದು, ಇರುಳಿನ ಯುದ್ಧ ಬೆಳಕಿನ ಯುದ್ಧ ಇರುಳ ವಿರುದ್ಧ. ಇದೇ ದೀಪಾವಳಿ. ವಾಸ್ತವದಲ್ಲಿ ಅದೇ ದೀಪಾವಳಿ. ನಮ್ಮ ಯುದ್ಧ ಯಾವ್ದ್ರ ವಿರುದ್ಧ ಅಂದ್ರೆ ಇರುಳು, ಅಂದ್ರೆ ಕತ್ತಲ ವಿರುದ್ಧ. ಒಳಗೂ ಕತ್ತಲಿದೆ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಎನ್ನುವ ಕತ್ತಲು ಒಳಗಿದೆ, ಹೊರಗೆ ಕತ್ತಲಿದೆ, ಸೂರ್ಯ ಅಸ್ತಂಗತನಾದ್ರೆ ಕತ್ತಲಿದೆ. ಈ ಕತ್ತಲ ವಿರುದ್ಧ ಹೋರಾಟ ಮಾಡ್ಬೇಕು. ಹಾಗಾಗಿ ನಾವೆಲ್ಲ ಬೆಳಕನ್ನು ಆರಾಧನೆ ಮಾಡ್ಬೇಕು. ಈ ದೇಹ ಒಂದರ್ಥದಲ್ಲಿ ಕತ್ತಲು, ಒಳಗಡೆ ಒಂದು ಬೆಳಕಿದೆ, ಅದಕ್ಕೆ ಆತ್ಮ ಅಂತ ಹೆಸರು. ಆ ಆತ್ಮಶಕ್ತಿ ಸ್ಫೋಟವಾಗ್ಬೇಕು ಅಂತಂದ್ರೆ ಅದು ವಿಜೃಂಭಿಸ್ಬೇಕು, ಅದು ಅದರ ಪ್ರಭೆ ಇಡೀ ದೇಹವನ್ನು ಮನಸ್ಸನ್ನು ತುಂಬಿದ್ರೆ ನಾವೆಲ್ಲ ಪರಮಾತ್ಮನ ಸಾಯುಜ್ಯವನ್ನು ಸಾನ್ನಿಧ್ಯವನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ ಹೇಳುವ ಈ ದೀಪಾವಳಿ ನಮಗೆಲ್ಲ ಅತ್ಯಂತ ಆದರ್ಶವಾದದ್ದು. ಸನಾತನ ತತ್ವ ಯಾವತ್ತೂ ಸತ್ವಗುಣವನ್ನು ಆರಾಧನೆ ಮಾಡಬೇಕು, ತಮೋಗುಣವನ್ನು ನಿಯಂತ್ರಿಸಬೇಕು, ರಜೋಗುಣವನ್ನು ನಿಯಂತ್ರಿಸಬೇಕು, ತಮೋಗುಣವನ್ನು ಹನನ ಮಾಡಬೇಕು ಹೇಳುವಂತಹ ಒಂದು ಸತ್ವಯುತವಾದ ಸಂದೇಶವನ್ನು ಒಳಗೊಂಡಿದೆ. ಹೀಗಾಗಿ ದೀಪಾವಳಿ ಈ ನೆಲೆಯಲ್ಲಿ ನಮ್ಮೆಲ್ಲರ ಬದುಕಿನ ಬೆಳಕಾಗಲಿ. ತಮಸೋಮ ಜ್ಯೋತಿರ್ಗಮಯ ಎನ್ನುವುದು ಕೇವಲ ಮಾತಾಗಿಯೋ ಮಂತ್ರವಾಗಿ ಇಲ್ಲದೆ ಆಚರಣೆಗೆ ಬರಲಿ. ನಮ್ಮ ಒಳಗಿರುವ ತಮಸ್ಸು ಕಳೆಯಲಿ, ನಮ್ಮ ಮನಸ್ಸು ತಮಸ್ಸಿನಿಂದ ದೂರವಾಗಿ ಅದು ತೇಜಸ್ಸಿನಿಂದ ಪ್ರಪೂರ್ಣವಾಗಲಿ ಅಂತ ಹೇಳ್ತೇನೆ. ಆ ದೀಪಾವಳಿಯ ಶುಭಾಶಯಗಳನ್ನು ಹೇಳ್ತೇನೆ.